ಕನ್ನಡದ ಕಿರಿಕ್ ಪಾರ್ಟಿ ಮೂಲಕ ಬಣ್ಣದ ಬದುಕು ಶುರು ಮಾಡಿದ RashmikaMandanna ಈಗ ಬಹುಬೇಡಿಕೆಯ ನಟಿಯಾಗಿದ್ದಾರೆ. ಸದ್ಯಕ್ಕೆ 5-6 ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾಗಳಲ್ಲಿ ಎಷ್ಟೇ ಬ್ಯುಸಿಗಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ, ರೀಲ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಫ್ಯಾನ್ಸ್ ಜೊತೆ ಸಂಪರ್ಕದಲ್ಲಿರ್ತಾರೆ. ಆದ್ರೆ ಇದೀಗ ರಶ್ಮಿಕಾ ಮಂದಣ್ಣಗೆ ಸಂಬಂಧಿಸಿದ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಕುತೂಹಲಕ್ಕೆ ಕಾರಣವಾಗಿದೆ. ಅದೇನಂದ್ರೆ nationalcrush ಕೈಯಲ್ಲಿರುವ Tattoo. ಹೌದು, ಕೊಡಗಿನ ಕುವರಿ ಕೈಯಲ್ಲಿರುವ ಎರಡು Tattoo ಫ್ಯಾನ್ಸ್ ಕುತೂಹಲಕ್ಕೆ ಕಾರಣವಾಗಿದೆ. ಅಂದಹಾಗೆ ಈ Tattoo ಇತ್ತೀಚೆಗೆ ಹಾಕಿಸಿಕೊಂಡಿದ್ದಲ್ಲ, ಕೆಲ ವರ್ಷಗಳ ಹಿಂದೆಯೇ Tattoo ಹಾಕಿಸಿಕೊಂಡಿದ್ದಾರೆ. ಆದ್ರೆ ಅದರರ್ಥ ಏನಿರ್ಬೋದು ಅಂತ ಫ್ಯಾನ್ಸ್ಗೆ ಈಗ ಕುತೂಹಲ ಹೆಚ್ಚಾಗಿದೆ. ರಶ್ಮಿಕಾ ಕೈಯಲ್ಲಿ ಇರ್ರೀಪ್ಲೇಸೆಬಲ್ ಅಂತ ಇಂಗ್ಲಿಷ್ನಲ್ಲಿರುವ Tattoo ಕಾಣಿಸುತ್ತೆ. ಇದು ಕನ್ನಡದಲ್ಲಿ ಭರಿಸಲಾಗದ ಅಥವಾ ತುಂಬಲಾಗದ ಎಂಬ ಅರ್ಥವನ್ನ ಕೊಡುತ್ತೆ. ಈ Tattoo ಬಗ್ಗೆ ಸಂದರ್ಶನವೊಂದರಲ್ಲಿ ರಶ್ಮಿಕಾನೇ ಮಾತನಾಡಿದ್ರು. ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಯುನಿಕ್ ಆಗಿರ್ತಾರೆ. ತಮ್ಮ ತಮ್ಮ ಜೀವನವನ್ನ ಬೇರೆ ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಹೀಗಾಗಿ ಕಾಲೇಜಿನಲ್ಲಿರುವಾಗಲೇ ಇರ್ರೀಪ್ಲೇಸೆಬಲ್ ಅಂತ Tattoo ಹಾಕಿಸಿಕೊಂಡಿದ್ದೇನೆ ಅಂತ ರಶ್ಮಿಕಾ ತಿಳಿಸಿದ್ರು. ಇನ್ನು ನಟಿಯ ಬಲಗೈ ಮಧ್ಯದ ಬೆರಳಿನ ಮೇಲೆ ಮತ್ತೊಂದು ಹಚ್ಚೆ ಇದೆ. ಈ ಹಚ್ಚೆ ಒಂದು ರೀತಿ ಸಿಂಬಲ್ ರೀತಿ ಕಾಣಿಸುತ್ತೆ. ಈ ಹಚ್ಚೆಯ ಅರ್ಥವೇನು ಎಂಬುದನ್ನ ತಿಳಿಯೋಕೆ ಹಲವರು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ದಾರೆ. ಈ ಹಚ್ಚೆ ಅನಂತ ಎಂಬ ಅರ್ಥವನ್ನ ಸೂಚಿಸುತ್ತೆ.